ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಸ್ವಾತಿ ಎಣ್ಣಿ. Daarideepa News ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ನಾವು ಹೇಳಲು ಹೊರಟಿದ್ದು ಸನಾತನ ಹಿಂದೂ ಧರ್ಮದ ವಿರೋಧಿಗಳಾದ ಎಡಬಿಡಂಗಿ ಹಾಗೂ ಕೆಲ ಸೋಗಲಾಡಿ ಶರಣರ ಬಗ್ಗೆ. ಇವರು ಹಿಂದೂಗಳನ್ನ ಹಿಂದೂಗಳು ಆಚರಿಸುವ ಆಚರಣೆಯನ್ನು ತೆಗಳುವುದೇ ಇವರ ಪ್ರಮುಖ ಕಾಯಕ ಮಾಡಿಕೊಂಡಿದ್ದಾರೆ. ಇವರು ಬಸವಣ್ಣನವರನ್ನು ಎಟಿಎಂ ಮಾಡಿಕೊಂಡು ದೇಶದ್ರೋಹಿ, ಧರ್ಮದ್ರೋಹಿ, ಎಡಪಂಥೀಯವರ ಗುಲಾಮರಾಗಿ ಹಿಂದೂ ಧರ್ಮವನ್ನ ತೆಗಳುವ ಇವರು ಬಸವಣ್ಣನವರ ವಚನದಲ್ಲಿ ಒಂದನ್ನೂ ತಮ್ಮ ಜೀವನದಲ್ಲಿ ಪಾಲಿಸುತ್ತಿಲ್ಲ. ಇವರು ಹೇಳುವುದು ಆಚಾರ, ತಿನ್ನುವುದು ಬದನೆಕಾಯಿ. ಇವರು ತಮ್ಮ ಹೊಟ್ಟೆಪಾಡಿಗೆ ಏನನ್ನಾದರೂ ಹೇಳಲಿ, ಇನ್ನೊಬ್ಬರ ಧರ್ಮ ಆಚರಣೆ ಬಗ್ಗೆ ಮಾತನಾಡುವ ಅಧಿಕಾರ ಯಾರು ಕೊಟ್ಟಿದ್ದು? ಮಾತು ಮಾತಿಗೂ ಸಂವಿಧಾನದ ಬಗ್ಗೆ ಹೇಳುವ ಇವರು ಅದೇ ಸಂವಿಧಾನ ಇನ್ನೊಬ್ಬರ ಆಚರಣೆ ಬಗ್ಗೆ ಮಾತನಾಡುವ, ತೆಗಳುವ ಅಧಿಕಾರ ನೀಡಿಲ್ಲ ಅನ್ನೋದನ್ನ ಏರಿಯಾದ ಅವಿವೇಕಿಗಳು ಇವರು. ಬಸವಣ್ಣನವರು ಯಾವತ್ತೂ ಯಾವುದೇ ಜನಾಂಗ, ಧರ್ಮವನ್ನು ವಿರೋಧಿಸಿಲ್ಲ. ಧರ್ಮದಲ್ಲಿ ಇರುವ ನ್ಯೂನತೆಯನ್ನು ತಿದ್ದಿಕೊಳ್ಳುವ ಮಾರ್ಗವನ್ನು ವಚನದ ಮುಖಾಂತರ ತಿಳಿ ಹೇಳಿದ್ದಾರೆ. ಅಲ್ಲದೆ ಅವರು ಬರೆದ ಕೆಲ ವಚನಗಳು ವೇದದಲ್ಲೂ ಕೂಡ ಇವೆ. ಅವು ಸಂಸ್ಕೃತದಲ್ಲಿ ಇದ್ದು ಅವುಗಳನ್ನು ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಜನರಿಗೆ ತಿಳಿ ಹೇಳುವ ಹಾಗೆ ರಚನೆಯಾದ ಗ್ರಂಥ. ಆದರೆ ಸನಾತನ ಹಿಂದೂ ಧರ್ಮದ ವಿರೋಧಿ ವಚನವೂ ಇದ್ದು ಅವುಗಳು ಅವರು ರಚಿಸಿದ ವಚನಗಳೂ ಅಲ್ಲ. ಸನಾತನಿ ವಿರೋಧಿಗಳಾದ ಎಡಪಂಥೀಯ ಗುಲಾಮರು ತಿದ್ದಿ ಬರೆದ ವಚನಗಳು. ಒಂದು ವೇಳೆ ಅವರೇ ಯಾವುದೇ ಧರ್ಮದ ವಿರೋಧಿಯಾಗಿದ್ದಾರೆ, ಇವನ್ಯಾರವ ಇವನ್ಯಾರವ, ಇವ ನಮ್ಮವ ಇವ ನಮ್ಮವ ಅಂದು ಏಕೆ ಹೇಳುತ್ತಿದ್ದರು? ಇಂಥ ಅನೇಕ ವಚನಗಳು ಇದ್ದು ಅವುಗಳನ್ನು ಹೇಳದೇ ಕೇವಲ ತಮಗೆ ಅನುಕೂಲವಾಗುವ ವಚನವನ್ನು ಮಾತ್ರ ಜನರಿಗೆ ಹೇಳುತ್ತಾ ತಮ್ಮ ಜೀವನವನ್ನ ನಡೆಸುತ್ತಿದ್ದಾರೆ. ಇವರು ಸನಾತನ ಧರ್ಮ ತೆಗಳುವ ಇವರು ಹಿಂದೂ ಧರ್ಮದ ಆಚರಣೆಯಾದ ವೇಷಭೂಷಣ, ಅನ್ನ, ಆಶಯ ಹಿಂದೂಗಳದ್ದೇ ಆಗಿವೆ. ಇವರು ತೊಡುವ ಕಾವಿ, ಹಾಕುವ ರುದ್ರಾಕ್ಷಿ, ಧರಿಸುವ ವಿಭೂತಿ, ಪಾದರಕ್ಷೆ, ಪೂಜಾ ಪದ್ಧತಿ, ಪ್ರವಚನ ಹೇಳುವ ಪದ್ಧತಿ ಇನ್ನು ಅನೇಕ ಹಿಂದೂ ಸಂಪ್ರದಾಯದ ಪದ್ಧತಿಗಳೇ.
ಬಸವಣ್ಣನವರು ಇವರಿಗೆ ಕಾವಿ ಹಾಕಿಕೊಂಡು ಯಾರು ಕಟ್ಟಿದ ಮಠದಲ್ಲಿ ಹೊಕ್ಕು ರಾಜರಂತೆ ಜೀವನ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಅದಕ್ಕೆ ಅವರು ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಅಂತ ಹೇಳಿದರು. ಈ ಸೋಗಲಾಡಿಗಳು ಅದನ್ನು ಪಾಲಿಸುತ್ತಿರುವವರೇ? ಹಾಗೂ ಕಾವಿ ಹಾಕಿಕೊಂಡು ಅನ್ಯಾಯ, ಅತ್ಯಾಚಾರ, ಸುಳ್ಳು, ಮೋಸ, ವಂಚನೆ ಮಾಡಲು ಎಲ್ಲಿಯಾದರೂ ಹೇಳಿದ್ದು ಉಂಟೆ? ಅದಕ್ಕೆ ಬಸವಣ್ಣನವರು ಕಳಬೇಡ ಕೊಳಬೇಡ ಹುಸಿಯ ನುಡಿಯಲೂ ಬೇಡ ಅಂತ ವಚನ ಹೇಳಿದ್ದು. ಆದರೆ ಈ ಸೋಗಲಾಡಿಗಳು ಅದನ್ನು ಪಾಲಿಸುತ್ತಿದ್ದಾರೆಯೇ? ಹಿಂದೆ ಸ್ವಾಮಿಗಳನ್ನು ಮತ್ತು ಶರಣರನ್ನು ಅವರು ಮಾಡುವ ಕೆಲಸ ನೋಡಿ ಹೊಗಳುತ್ತಿದ್ದರು. ಆದರೆ ಇಂದು ಇವರು ಮಾಡುವ ಕೆಲಸಕ್ಕೆ ಜನ ಉಗುಳುತ್ತಿದ್ದಾರೆ. ನಮ್ಮ ನಾಡಿನಲ್ಲಿ ಕಾವಿಗೆ ತನ್ನದೇ ಮಹತ್ವವಾದ ಗೌರವವಿದೆ. ಅದನ್ನು ದುರುಪಯೋಗ ಪಡಿಸಿಕೊಳ್ಳುವ ಇವರಿಗೆ ನಾಚಿಕೆಯಾಗಬೇಕು. ಕಾವಿ ಹಾಕಿಕೊಂಡು ಈ ಸಮಾಜ ಉದ್ಧಾರದ ಕೆಲಸ ಬಿಟ್ಟು ಶಿಕ್ಷಣ ಸಂಸ್ಥೆ ತೆರೆದು ಕೋಟಿ ಕೋಟಿ ಲೂಟಿ ಮಾಡುತ್ತಾರೆ. ಇವರು ಸಮಾಜದ ಬಗ್ಗೆ ನೀತಿ ಪಾಠ ಮಾಡುವ ಇವರು ತಮ್ಮ ಸಂಸ್ಥೆಯಲ್ಲಿ ಬಡ ಮಕ್ಕಳಿಗೆ ಉಚಿತ ವೈದ್ಯಕೀಯ ಹಾಗೂ ಇಂಜಿನಿಯರ್ ಅಂತ ಕೋರ್ಸ್ಗಳಿಗೆ ಉಚಿತ ಸೀಟ್ ಕೊಡುವರೇ? ಉಚಿತ ಬೇಡ, ಮಿನಿಮಮ್ ಫೀ ತೆಗೆದುಕೊಂಡು ಶಿಕ್ಷಣ ನೀಡುವವರೇ? ಎಲ್ಲರ ಹಾಗೆ ಇವರೂ ಕೂಡ ಹಗಲು ದರೋಡೆಕೋರರು. ಅದು ಸಾಲದೆಂದು ಭಕ್ತರಿಂದ ಕಾಣಿಕೆಯಂತ ಲೂಟಿ ಮಾಡಿ, ಅದು ಸಾಲದೆಂದು ರಾಜಕಾರಣಿಗಳ ಗುಲಾಮರಾಗಿ ಸರ್ಕಾರದ ಬಾಗಿಲಿಗೆ ಬಿಖಾರಿಗಳ ಹಾಗೆ ಭಿಕ್ಷೆ ಬೇಡುವ ಇವರಿಗೆ ನಾಚಿಕೆಯಾಗಬೇಕು. ಬಸವಣ್ಣನವರು ಪಾಪಿಯ ಧನ ನಿರಾಕರಿಸಿ ಅಂತ ಹೇಳಿ ಅದಕ್ಕೂ ಒಂದು ವಚನ ಬರೆದರು. ಅದನ್ನು ಪಾಲಿಸದ ಇವರು ಸಮಾಜಕ್ಕೆ ಬುದ್ಧಿ ಹೇಳುವ ಅಧಿಕಾರ ಇವರಿಗೆ ಹೇಗೆ ಬರುತ್ತೆ? ಇನ್ನು ಅಣ್ಣನವರು ಪರಸ್ತ್ರೀ ಪರರ ಧನದ ಬಗ್ಗೆಯೂ ವಚನ ಬರೆದಿದ್ದಾರೆ. ಇದನ್ನಾದರೂ ಪಾಲಿಸಿದರೆ ಇವರು? ಅದರ ಬದಲು ಅಪ್ಪಾಜಿ ಅನ್ನುತ್ತಾ ಅಪ್ಪಿಕೊಂಡ, ಮಾತಾಜಿ ಅನ್ನುತ್ತಾ ಮುತ್ತಿಕ್ಕಿದವರು ಶರಣರೇ? ಅನಾಥ ಬಾಲ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಜೈಲಿಗೆ ಹೋದ ಮಾನವ ರೂಪದ ಮೃಗ ಇಂಥವರನ್ನು ಶರಣರು ಅನ್ನುವರೇ? ಹೆಣ್ಣು ಮಕ್ಕಳ ಹನಿ ಟ್ರ್ಯಾಪ್ಗಳಿಗೆ ಸಿಕ್ಕು ಆತ್ಮಹತ್ಯೆ ಮಾಡಿಕೊಂಡವರನ್ನು ಸ್ವಾಮಿಗಳು ಅನ್ನಬಹುದೇ? ಮಠಕ್ಕೆ ತಮ್ಮ ತರುವಾಯ ತಮ್ಮ ಸಂಬಂಧಿಕರನ್ನು ಹಾಗೂ ತಮಗೆ ಹುಟ್ಟಿದವರನ್ನು ಪೀಠಕ್ಕೆ ತರುವವರನ್ನು ಶರಣರು ಸ್ವಾಮಿಗಳು ಅನ್ನಬಹುದೇ? ಅಲ್ಲದೆ ಸರ್ಕಾರದ ಅನುದಾನಕ್ಕೆ ಪ್ರಶಸ್ತಿಗಾಗಿ ರಾಜಕಾರಣಿ ಗುಲಾಮರಾಗಿ ಧರ್ಮ ಒಡೆಯುವ ಇವರು ಧರ್ಮ ಉದ್ಧಾರಕ್ಕಲ್ಲ, ಇವರು ದೇಶದ್ರೋಹಿ, ಧರ್ಮದ್ರೋಹಿ, ಸಿಟಿ ಟೆರರ್ಗಳು ಅನ್ನೋದನ್ನ ಮರೆಯಬೇಡಿ. ಇವರು ತಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣಿಗಳ ಹಾಗೆ ಎಂಥ ನೀಚ ಕೆಲಸಕ್ಕೂ ಹೇಸದ ಇವರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. ಸ್ವಾಮಿಗಳು ಅಂದರೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು, ಶರಣರು ಅಂದರೆ ಶ್ರೀ ಶ್ರೀ ಸಿದ್ದೇಶ್ವರ ಶರಣರು. ಇವರ ಕಾಲಿನ ಧೂಳಿಗೂ ಸಮ ಇಲ್ಲದವರು ಅಂತ ಹೇಳುತ್ತಾ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದ ಬೆಲ್ ಬಟನ್ ಒತ್ತಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.